ಪಕ್ಷದಲ್ಲಿ ಗುಂಪುಗಾರಿಕೆ ಮಾಡಿದ್ರೆ ಹೀರೋಗಳೆಲ್ಲ ಝೀರೋ ಆಗ್ತಾರೆ. ಗುಂಪುಗಾರಿಕೆ ಮಾಡಿದ ಹೀರೋಗಳೆಲ್ಲ ಝೀರೋಗಳಾಗಿದ್ದಾರೆ. ಇದು ನಿಮ್ಮ ತಲೆಯಲ್ಲಿ ಇರಲಿ, ಡಿಕೆಶಿ ವಾರ್ನಿಂಗ್ ಕೊಟ್ಟಿದ್ದಾರೆ. ಈ ಮಾತು ದೊಡ್ಡವರಿಗೆ ಅಲ್ಲ, ಚಿಕ್ಕವರಿಗೂ ಅನ್ವಯ ಆಗುತ್ತೆ. ಪರೋಕ್ಷವಾಗಿ ಸಿಎಂ ಸಿದ್ದು ಆಪ್ತರಿಗೆ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ dk shivakumar.
ನಮ್ಮ ಪಾರ್ಟಿಯ ಮೇಲೆ ಗೆದ್ದವ್ರನ್ನ ಸೋತವ್ರನ್ನ ಯಾರು ಮೆಂಬರ್ ಆಗಿದ್ದಾರೆ ಅವ್ರನ್ನೆಲ್ಲ ಸೇರಿ ಒಟ್ಟಿಗೆ ತೆಗೆದುಕೊಂಡು ಹೋಗ್ಬೇಕು. ಇವನ್ ಆ ಗುಂಪು, ಇವನ್ ಈ ಗುಂಪು, ಇವನ್ ಡಿ ಕೆ ಗುಂಪು, ಅವನ್ ಎಕ್ಸ್ ಗುಂಪು, ಯಾವ ಗುಂಪು ಇಲ್ಲ ಇಲ್ಲ. ಯಾರು ಯಾವ್ದಾದ್ರು ಕಾಂಗ್ರೆಸ್ ಪಾರ್ಟಿಲಿ ಯಾವ್ದಾದ್ರು ಗುಂಪು ಬೋಪಕ್ಕ ಹಾಕೊಂಡು ಕೂತ್ಕೊಂಡ್ರೆ ಹೀರೋಗಳೆಲ್ಲ ಝೀರೋ ಆಗವ್ರೆ, ಝೀರೋ ಎಲ್ಲ ಹೀರೋ ಆಗವ್ರೆ. ಇದು ನಿಮ್ಮ ತಲೆಯಲ್ಲಿ ಇರ್ಲಿ. ನಾನು ದೊಡ್ಡವರಿಂದ ಹಿಡಿದು ಚಿಕ್ಕವರವರೆಗೂ ಕೂಡ ಇದು ಅನ್ವಯಿಸ್ತದೆ. ನಮಗೆ ಪಾರ್ಟಿ ಮುಖ್ಯ. ನನಗೆ ಒಂದು ವಿಶ್ವಾಸ ಇದೆ, ನಿಮ್ಮ ಎರಡೂ ಜಿಲ್ಲೆಯಲ್ಲಿ ಸೇರಿ ಅದು ಹೆಚ್ಚು ಕಮ್ಮಿ ಒಂಬತ್ತು ಸೀಟಾರು ಕೂಡ ಕಂಪಲ್ಸರಿ ನೆಕ್ಸ್ಟ್ ಟೈಮ್ ಗೆಲ್ಲಲಿಕ್ಕೆ ನೀವೆಲ್ಲ ಭೂಮಿ ಸಿದ್ಧತೆ ಮಾಡಿಕೊಡ್ಬೇಕು. ನಾನು ಇನ್ನೊಂದು ಆರು ತಿಂಗಳು ಮೂರು ತಿಂಗಳು ನೋಡ್ತೀನಿ. ಇಲ್ಲ ಅಂದ್ರೆ ನಾವು ನಮ್ಮ ನಮ್ಮ ಕ್ಯಾಂಡಿಡೇಟ್ಗಳನ್ನ, ಹೊಸ ಕ್ಯಾಂಡಿಡೇಟ್ಗಳನ್ನ ನಾವು ಆಲೋಚನೆ ನಾವು ಮಾಡಬೇಕಾಗ್ತದೆ. ಅದನ್ನ ಎಚ್ಚರಿಕೆ ಕೂಡ ನಾನು ನಿಮಗೆ ಕೊಡ್ತಾ ಇದ್ದೀನಿ. ನಮಗೆ ಕ್ಯಾಂಡಿಡೇಟ್ ಗೆಲ್ಲೋದು ಮುಖ್ಯ ಹೊರತು ನಮಗೆ ವ್ಯಕ್ತಿ ಮುಖ್ಯ ಅಲ್ಲ ಅನ್ನೋದು ಕೂಡ ನಾನು ಸ್ಪಷ್ಟವಾಗಿ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೀನಿ. ಎಲ್ಲರಿಗೂ ಕೂಡ ನಮಸ್ಕಾರ.
ಸಚಿವರಾದ ಕೆಎನ್ ರಾಜಣ್ಣ ಜಾರಕಿಹೊಳಿಗೆ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಉಡುಪಿಯಲ್ಲಿ ಡಿಸಿಎಂ dk shivakumar ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಗೆದ್ದವರನ್ನ ಸೋತವರನ್ನ ಒಟ್ಟಾಗಿ ತೆಗೆದುಕೊಂಡು ಹೋಗಬೇಕು. ಆ ಗುಂಪು, ಈ ಗುಂಪು, ಡಿಕೆ ಗುಂಪು, ಎಕ್ಸ್ ಗುಂಪು ಅನ್ನೋ ಹಾಗಿಲ್ಲ. ಮತ್ತೊಮ್ಮೆ ಗಂಭೀರ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ dk shivakumar ಅವರು. ಈಗ ಕಾಂಗ್ರೆಸ್ನಲ್ಲಿ ಬಣ ಬಡಿದಾಟ ಜೋರಾಗಿ ನಡೀತಾ ಇದೆ. ಇದೆಲ್ಲದರ ನಡುವೆ dcm dk shivakumar ಅವರು ಸಿದ್ದರಾಮಯ್ಯ ಆಪ್ತರಿಗೆ ಟಕ್ಕರ್ ಕೊಟ್ಟಿದ್ದಾರೆ. ಮತ್ತೊಮ್ಮೆ ಪಕ್ಷದಲ್ಲಿ ಗುಂಪುಗಾರಿಕೆ ಮಾಡಿದ್ರೆ ಹೀರೋಗಳೆಲ್ಲ ಝೀರೋ ಆಗಿಬಿಡ್ತಾರೆ. ಗುಂಪುಗಾರಿಕೆ ಮಾಡಿದ ಹೀರೋಗಳೆಲ್ಲ ಝೀರೋಗಳಾಗಿದ್ದಾರೆ ಆಲ್ರೆಡಿ. ಇದು ನಿಮ್ಮ ತಲೆಯಲ್ಲಿ ಇರಲಿ. ಈ ಮಾತು ದೊಡ್ಡವರಿಗಲ್ಲ, ಚಿಕ್ಕವರಿಗೂ ಕೂಡ ಅನ್ವಯ ಆಗುತ್ತೆ ಅಂತ ಪರೋಕ್ಷವಾಗಿ ಸಿಎಂ ಸಿದ್ದರಾಮಯ್ಯ ಆಪ್ತರಿಗೆ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ dcm dk shivakumar ಅವರು.
ಸಚಿವರಾದ ಕೆಎನ್ ರಾಜಣ್ಣ, ಜಾರಕಿಹೊಳಿಗೆ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಬಹಳ ಪ್ರಮುಖವಾಗಿ ಉಡುಪಿಯಲ್ಲಿ ಡಿಸಿಎಂ ಡಿಕೆ ಶಿವಕುಮಾರ್ ಮಾತನಾಡಿರುವುದು, ಗೆದ್ದವರನ್ನ ಸೋತವರನ್ನ ಒಟ್ಟಾಗಿ ತೆಗೆದುಕೊಂಡು ಹೋಗಬೇಕು, ಅವನೇ ನಾಯಕ. ಆ ಗುಂಪು, ಈ ಗುಂಪು, ಡಿ ಕೆ ಗುಂಪು, ಎಕ್ಸ್ ಗುಂಪು ಅನ್ನೋ ಹಾಗಿಲ್ಲ. ಮತ್ತೊಮ್ಮೆ ಗಂಭೀರ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ dk shivakumar.